ಮಾಡಿ ನನ್ನ ನಿಮ್ ದಮ್ ಬಿಟ್ಟು ನಿನ್ನ ಕಷ್ಟದಲ್ಲಿದ್ಯಾನ್ ಚೆನ್ನಾಗಿ ನೋಡ್ಕೊಳ್ತೀನಿ ಸಾಯ ಕಣ್ಣೀರು ಕಣ್ಣೀರ್ ನಿನ್ನ ರಾಣಿ ತರ ನೋಡ್ಕೊಂತ ಯಾವ್ದೋ ಮುಗಿ ಯಾರ್ಯಾರು ಕಾಲು ಇಟ್ಕೊಂಡು ಯಾರ್ದೋ ಜೊತೆ ಮದುವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತೀವಿ ನಾವು ಐದು ಸಾವಿರದಿಂದ ಇಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟ್ ಸಾವಿರ ಹತ್ ಸಾವಿರ ಹನ್ನೆರಡು ಹದಿನೈದ್ ಸಾವಿರ ಇಪ್ಪತ್ತೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ನಮ್ ರೂಪಾಯ್ ಎಲ್ಲೂ ಕಳ್ದಿಲ್ಲ ನಮ್ ಇಬ್ಬರ ಸ್ಯಾಲ್ರಿ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಕಳಿಸ್ತಿರ್ಲಿಲ್ಲ ಅಥವಾ ನನ್ನ ಪೋಸ್ಟ್ ನಾನು ಮಾಡಿಲ್ಲ ಪ್ರತಿ ಒಂದು ರೂಪಾಯಿ ನಾನ್ ದರ್ಶನ್ ಹತ್ರ ಕೊಟ್ಟಿದ್ದೀನಿ ನಾವಿಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದ್ದೀವಿ ಇವತ್ತೊಂದು ಆಮ್ ಬಾ ಇರ್ಬೋದು ಒಂದ್ ಕಾರ್ ತಗೊಂಡಿರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಸ್ಯಾಲರಿಯಿಂದ ಮೇಲ್ ಬಂದಿರೋದು ನಾವು ಇಷ್ಟು ವರ್ಷ ಅವನ್ನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವ್ ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಆ ಮಗುನ ಹುಟ್ಟಿ ಅವನು ಆ ಮಗು ನಾನು ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರ ಒಂದ್ ಹೆಣ್ಣಿದಾಳೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲ ಆದ್ಮೇಲೆ ಅವ್ರ ಅಣ್ಣನ್ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ದರ್ಶನ ಹೌದು ಅಂತ ಹೇಳಿದೀನಿ ನನ್ ಹೆಂಡತಿ ಮೋಸ ಮಾಡ್ದೆ ಇನ್ ಮುಂದೆ ತಪ್ಪು ಮಾಡೋಣ ನನ್ ಹೆಂಡತಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಹಾಕಿ ಸರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ನಿಮ್ಮ ಮಂಡೆ ಅದೇ ತಪ್ಪು ಮಾಡಿದಿರಿ ಇಬ್ರು ಮೀಟ್ ಆಗಿದ್ದೀರಿ ಮಂಡೆ ಆಯ್ತಾ ಆ ಇಲ್ಲ ಅಂತ ಹೇಳಿ ೇರ್ಬಡಿ ಇಲ್ಲ ಖಂಡಿತ ಇಲ್ಲ ಇಲ್ಲೇ ಕಾರ್ ಅಂತ ಬ್ರೇಕ್ ಮಾಡಿದಿರಿ ಅದನ್ನು ನನಗ್ ಸಮಸಿದೀವಿ ಆಯ್ತಾ ಇಲ್ಲ ನೀವ್ ಹೆಂಗೆ ಬೇಡ ತೀರೇ ಅಷ್ಟೇ ನಾನ್ ವೇಟ್ ಮಾಡಿಲ್ಲ ನೀವ್ ನನ್ ಬಂದ್ ಮಾತ್ ನೀವ್ ಹೋಗಿದ್ರಿ ಅಂತ ಅನ್ಬೇಡಿ ಪ್ಲೀಸ್ ಅದ್ ಬೇಕಾದ್ರೆ ನಿಮ್ ಕಾರ್ ಇಟ್ಕೋತೀನಿ ಹೋದ್ರಿ ಮೀಟ್ ಆದ್ರಿ ಅಂತ ಅಂದ್ರೆ ನಾನು ಒಪ್ಪೋದೇ ಇಲ್ಲ ಇಲ್ಲ ನೀನ್ ಬೇರೆ ಹತ್ರ ಹೋಗಿದೀಯಾ ಅದನ್ನು ಒಪ್ಕೊಂಡು ಹಿಡಿಯುತ್ತೀಯ ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದೀಯ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಪರ್ಫೆಕ್ಟ್ ಪರ್ಫೆಕ್ಟ್ ಗಂಡ ಆಗು ಅಂತ ಹೇಳಿದೀನಿ ನೀವು ನಿಮಗ್ ಬಂದ್ರೆ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫ್ ಇಂದ ನೀವು